Yadagiri ಜಿಲ್ಲೆಯ ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸಂಬಂಧಿಸಿದ ಅಗ್ನಿ ಗ್ರಾಮದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಸಿಪಿಐ ರವಿಕುಮಾರ್ ಎನ್, ಕೆಂಭಾವಿ ಪೊಲೀಸ್ ಠಾಣೆಯ ಪಿಎಸ್ಐ ಅಮೋಘ ಕಾಂಬ್ಳಿ ಮತ್ತು ಅವರ ತಂಡ ಗಾಂಜಾ ಮಾರಾಟಗಾರರ ಮನೆಯ ಮತ್ತು ಹೊಲದ ಮೇಲೆ ಭರ್ಜರಿ ಕಾರ್ಯಾಚರಣೆ ನಡೆಸಿ ಮನೆಯಲ್ಲಿ ಒಣಗಿದ ಎಂಟುನೂರ ಅರವತ್ತು ಗ್ರಾಂ ಹಾಗೂ ಇನ್ನೂರು ಗ್ರಾಂ ಹಸಿ ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಹಲವು ವರ್ಷಗಳಿಂದ ಅಗ್ನಿ ಗ್ರಾಮದ ಈರಮ್ಮ ಜ್ಯೋತಿಪ್ಪ ಪೂಜಾರಿ ಎಂಬ ಮಹಿಳೆ ಮಾರಾಟ ಮಾಡುತ್ತಿದ್ದಳು. ಅದನ್ನು ಕಳೆದ ನಾಲ್ಕೈದು ವರ್ಷಗಳಿಂದ ಗಾಂಜಾ ಖರೀದಿ ಮಾಡುತ್ತಿದ್ದ ಆರೋಪಿ ಹುಣಸಗಿ ಪಟ್ಟಣದಲ್ಲಿ ಫಕೀರ ಬಾಬನ ವೇಷ ಹಾಕಿಕೊಂಡು ಗಾಂಜಾ ಮಾರುತ್ತಿದ್ದ. ದವಲಸ ತಂದೆ ಶಲಾಲ್ ಸಾಬ್ ಸಾಕಿನ್ ಹುಣಸಗಿ ಎಂಬಾತನನ್ನ ಪೊಲೀಸ್ ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ. ಆರೋಪಿಯಾದ ಈರಮ್ಮ ಗಂಡ ಜ್ಯೋತಿಪ್ಪ ಪೂಜಾರಿ ವಿಷಯ ತಿಳಿದ ಕೂಡಲೇ ತಲೆಮರೆಸಿಕೊಂಡಿದ್ದಾರೆ. ತಲೆಮರೆಸಿಕೊಂಡಂತಹ ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಪೊಲೀಸ್ ಕಾರ್ಯಾಚರಣೆ ನಡೆಸುವಾಗ ಮನೆಯಲ್ಲಿ ಸಿಕ್ಕ ಎಂಟುನೂರ ಅರವತ್ತು ಗ್ರಾಂ ಒಣಗಿದ ಗಾಂಜಾ, ಇದರ ಅಂದಾಜು ಬೆಲೆ ಎಂಬತ್ತಾರು ಸಾವಿರ ಮತ್ತು ಮನೆಯಲ್ಲಿ ಬೆಳೆದಂತ ಇನ್ನೂರು ಗ್ರಾಂ ಹಸಿ ಗಾಂಜಾ ಗಿಡಗಳು, ಇದರ ಅಂದಾಜು ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿಗಳು ಮೌಲ್ಯದ ಗಾಂಜಾವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಎನ್ಡಿಪಿಎಸ್ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಮತ್ತು ನೀವೇ.
ಈಗ ನಾವು ಏನೂ ಹೇಳಲಿಕ್ಕೆ ಬರಲ್ಲ. ಎನ್ ಡಿ ಪಿ ಎಸ್ ದಾಳಿ ಮಾಡೀವಿ.